ಆಕಾಶವಾಣಿ. ನೈಪುಣ್ಯ ಕೌಶಲ್ಯ ಯಶೋಗಾಥೆ ಒಳಗೊಂಡ ಗೆಲುವಿನ ಗುಟ್ಟು ಕಾರ್ಯಕ್ರಮ ಸರಣಿ. ಪ್ರಾಯೋಜಕರು ಪಿಇಎಸ್ ಸಮೂಹ ಶಿಕ್ಷಣ ಸಂಸ್ಥೆ, ಶಿವಮೊಗ್ಗ.
ಇಂದಿನ ಈ ಕಾರ್ಯಕ್ರಮದಲ್ಲಿ ಮಾನವಿಕ ಶಿಕ್ಷಣದ ಮೂಲಕ ತಂತ್ರಜ್ಞರಲ್ಲಿ ಜಾಗತಿಕ ಸಾಮರ್ಥ್ಯಗಳನ್ನು ಅಭಿವೃದ್ಧಿಪಡಿಸುವುದು ಹೇಗೆ ಈ ಕುರಿತು ಈಗ ಮಾತನಾಡುತ್ತಾರೆ ಶಿವಮೊಗ್ಗದ ಪ್ಯಾಸಿಟಿಮ್ನ ಮಾನವಿಕತೆ ವಿಭಾಗದ ಸಹಾಯಕ ಪ್ರಾಧ್ಯಾಪಕರಾದ ದೀಕ್ಷಾ ಕಾಮತ್ ಅವರು.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ದೀಕ್ಷಾ ಕಾಮತ್. ನಾನು ಶಿವಮೊಗ್ಗದ P E S Institute of Technology and ಮ್ಯಾನೇಜ್ಮೆಂಟ್ನಲ್ಲಿ English ಡಿಪಾರ್ಟ್ಮೆಂಟ್ನಲ್ಲಿ assistant professor ಆಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೇನೆ. ಇವತ್ತಿನ ಕಾರ್ಯಕ್ರಮದಲ್ಲಿ ನಾನು ತೆಗೆದುಕೊಂಡಿರುವಂತಹ ವಿಷಯ ಏನು ಅಂತ ಹೇಳಿದ್ರೆ, ಮಾನವೀಯ ಶಿಕ್ಷಣದ ಮೂಲಕ ತಂತ್ರಜ್ಞಾನದಲ್ಲಿ ಜಾಗತಿಕ ಸಾಮರ್ಥ್ಯಗಳನ್ನು ಅಭಿವೃದ್ಧಿಪಡಿಸುವುದು ಹೇಗೆ ಅನ್ನುವಂಥದ್ರ ಮೇಲೆ ನಾನು ಮಾತಾಡ್ತಾ ಇದ್ದೀನಿ. ಇಂದು ನಾವು ಈ ವಿಷಯದ ಮೇಲೆ ಮಾತಾಡಬೇಕು ಅಂತ ಹೇಳಿದ್ರೆ, ನನಗೆ ಮೊದಲನೇದಾಗಿ ಏನು ಅನಿಸ್ತಾ ಇದೆ, ನಾವಿವತ್ತು ಇಪ್ಪತ್ತೊಂದನೇ ಶತಮಾನದಲ್ಲಿ ಬದುಕ್ತಾ ಇದ್ದೇವೆ. ಇಲ್ಲಿ ಹೇಗಾಗಿದೆ ಅಂತ ಹೇಳಿದ್ರೆ, ಟೆಕ್ನಾಲಜಿ ಅಥವಾ ನಾವು ತಂತ್ರಜ್ಞಾನ ಅಂತ ಏನ್ ಹೇಳ್ತೀವಿ, ಇದು ಬೆಳಗ್ಗೆ ಎದ್ದಾಗಿಂದ ಹಿಡಿದು ನಾವು ರಾತ್ರಿ ಮಲಗೋ ತನಕ ಇದು ನಮ್ಮ ಜೀವನದ ಒಂದು ಭಾಗವಾಗಿದೆ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಹೇಗೆ ಬೆಳಗ್ಗೆ ಎದ್ದ ತಕ್ಷಣ ಮೊಬೈಲನ್ನ ನೋಡ್ತೀವಿ, ಮೊಬೈಲನ್ನ ಚಾರ್ಜಿಗೆ ಹಾಕ್ತೀವಿ, ರಾತ್ರಿ ಮಲ್ಕೊಳ್ಳೋ ತನಕನೂ ಅದೆಷ್ಟು ಸತಿ ಸ್ಕ್ರಾಲ್ ಮಾಡ್ತೀವಿ, ರಾತ್ರಿ ಮಲ್ಗೋ ತನಕನೂ ಮೊಬೈಲ್ ನೋಡ್ತಾ ಇರಬೇಕು, ದಿಂಬಿನ ಕೆಳಗಡೆ ಇಟ್ಕೊಂಡು ಮಲಗಬೇಕು ಅಥವಾ ದಿಂಬಿನ ಪಕ್ಕ ಇಟ್ಕೊಂಡು ಮಲಗಬೇಕು. ಅದಿಲ್ಲ ಅಂತ ಹೇಳಿದ್ರೆ ನಮ್ಮ ಕೆಲಸ ನಡೆಯಲ್ಲ ಅನ್ನೋ ಹಾಗೆ. ಹಾಗೇನೆ ಮೊಬೈಲ್ ಇರ್ಬೋದು, ಇಂಟರ್ನೆಟ್ ಇರ್ಬೋದು, ಅಥವಾ ನಾವು ಎವ್ರಿಡೇ ಯೂಸ್ ಮಾಡುವಂತಹ ರೋಬೋಟ್ಗಳಾಗಿರ್ಬೋದು, ಕಸ ಗುಡ್ಸೋಕ್ಕೆ ಅಥವಾ ಮಾಪಿಂಗನ್ನು ಮಾಡಲಿಕ್ಕೆ. ಸೊ ಎಲ್ಲದೂ ಹೇಗಾಗಿದೆ ಅಂತ ನಮ್ಮ ಜೀವನದ ಒಂದು ಭಾಗ ಆಗಿದೆ. ಆದ್ರೆ ಇಲ್ಲಿ ಪ್ರಶ್ನೆ ಇರುವಂಥದ್ದು ಏನು ಅಂತಂದ್ರೆ, ತಂತ್ರಜ್ಞಾನ ಬೆಳೀತಾ ಇದೆಯಾ, ಅದರ ಜೊತೆಗೆ ಮಾನವೀಯತೆ ಕೂಡ ಬೆಳೀತಾ ಇದೆಯಾ ಅನ್ನುವಂಥದ್ದು ಇವತ್ತು ಒಂದು ದೊಡ್ಡ ಪ್ರಶ್ನೆ ಆಗಿದೆ. ನಮ್ಮ ದೇಶದಲ್ಲಿ ತಂತ್ರಜ್ಞಾನ ಬೆಳೆಯೋದೊಂದೇ ಮುಖ್ಯ ಅಲ್ಲ, ಮಾನವೀಯತೆನೂ ಕೂಡ ನಾವು ಬೆಳೆಸ್ಕೊತಾ ಇದೀವ ಅನ್ನೋದು ಮುಖ್ಯ. ಹಾಗಾದ್ರೆ ಮಾನವೀಯ ಶಿಕ್ಷಣ ಅಂದ್ರೆ ಏನು ಅಂತ ಹೇಳಿ ತಿಳ್ಕೊಬೇಕು. ಮಾನವೀಯ ಶಿಕ್ಷಣ ಅಂತ ಹೇಳಿದ್ರೆ ನನಗೇನನ್ಸುತ್ತೆ, ನಾವು ಜಸ್ಟ್ ಏನು ಬುಕ್ನಲ್ಲಿ ಪುಸ್ತಕದಲ್ಲಿ ಏನು ಜ್ಞಾನವನ್ನ ಓದ್ತೀವಿ ಅದಷ್ಟೇ ಅಲ್ಲ, ಅದರ ಆಚೆಗೆ ಮನುಷ್ಯನ ಹೃದಯದಲ್ಲಿ ನಾವು ರೂಪಿಸುವಂತಹ ಮೌಲ್ಯಗಳು ಅಥವಾ ಶಿಕ್ಷಣದಲ್ಲಿ ನಾವು ಬೋಧಿಸುವಂತಹ ಮೌಲ್ಯಗಳೇನಿದೆ ಅದು ವಿದ್ಯಾರ್ಥಿಯ ಹೃದಯದಲ್ಲಿ ಅವನು ಯೋಚಿಸುವಾಗ ಅಥವಾ ಮನಸ್ಸಿನಿಂದ ಅವನು ಅನುಭವಿಸಿ ಏನಾದ್ರೂ ಮಾಡಿದಾಗ, ಇತರರ ನೋವನ್ನು ಅವನು ತಿಳಿದುಕೊಂಡು ಅರ್ಥ ಮಾಡಿಕೊಂಡು ಅರ್ಥೈಸ್ಕೊಂಡು ತನ್ನ ಜೀವನದಲ್ಲಿ ನಡೀತಾನಲ್ಲ, ಅದು ಒಂದು ಶಿಕ್ಷಣ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಈ ಶಿಕ್ಷಣವು ಕೆಲವು ಉದ್ಯೋಗದ ಮಾರ್ಗ ಅಷ್ಟೇ ಅಲ್ಲ, ಇದು ಜೀವನವನ್ನ ಅರ್ಥ ಮಾಡಿಕೊಳ್ಳುವ ದಾರಿ ಅಂತ ಹೇಳ್ಬಿಟ್ಟು ನಾವಿವತ್ತು ತಿಳ್ಕೋಬೇಕಾದದ್ದು ಬಹಳ ಮುಖ್ಯ. ಇದಕ್ಕೆ ನಾನು ಒಂದು ಸಣ್ಣ ಕಥೆಯನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಬ್ರು ವ್ಯಕ್ತಿಗಳಿರ್ತಾರೆ, ಇಬ್ರು ಕೂಡ ಇಂಜಿನಿಯರು. ಅದ್ರಲ್ಲೊಬ್ಬ ಏನ್ ಮಾಡ್ತಿದ್ದಾನೆ ಅಂತ ಹೇಳಿದ್ರೆ, ಇಬ್ರಿಗೂ ಕೂಡ ತಂತ್ರಜ್ಞಾನದಲ್ಲಿ ಸಾಕಷ್ಟು ನಾಲೆಜ್ ಇದೆ ಅಥವಾ ಸಿಕ್ಕಾಪಟ್ಟೆ ಕ್ರಿಯೇಟಿವ್ ಇದ್ದಾರೆ, ತುಂಬಾ ಕ್ಲೆವರ್ ಇದ್ದಾರೆ. ಅದ್ರಲ್ಲಿ ಒಬ್ಬ ಏನ್ ಮಾಡ್ತಾ ಇದ್ದಾನೆ, ಅವನಿಗೆ ಇರುವಂತಹ ತಂತ್ರಜ್ಞಾನದ ಜ್ಞಾನವನ್ನ ಬಳಕೆ ಮಾಡಿಕೊಂಡು ಹಣವನ್ನು ಪಡೆಯೋದಲ್ಲದೆ ಸಮಾಜದಲ್ಲಿ ಸಮಾಜದ ಒಳಿತಿಗಾಗಿ ಕೆಲಸವನ್ನ ಮಾಡ್ತಾ ಇರ್ತಾನೆ. ಆದ್ರೆ ಇನ್ನೊಬ್ಬ ಏನ್ ಮಾಡ್ತಿರ್ತಾನೆ, ಅದೇ ತಂತ್ರಜ್ಞಾನವನ್ನ ಬಳಸ್ಕೊಂಡು ಬರೀ ಹಣವನ್ನ ಗಳಿಸ್ಲಿಕ್ಕೆ ಮಾತ್ರ ಸಮಾಜದಲ್ಲಿ ತನ್ನನ್ನ ಒಂದು ಭಾಗವನ್ನಾಗಿ ಮಾಡ್ಕೊಂಡಿದ್ದಾನ ಅವನು. ಸೊ ಆಗ ಇದ್ರ ಫಲ ಏನು ಅಂತ ಹೇಳಿ ಕೊನೆಯದಾಗಿ ನಾವು ಯೋಚನೆ ಮಾಡ್ತಾ, ಮೊದಲನೇ ವ್ಯಕ್ತಿ ಏನಿದ್ದಾನಲ್ಲ ಅವನು ಜನರ ಪ್ರೀತಿಯನ್ನ ಪಡಿತಾನೆ, ಜನರ ಮನ್ಸನ್ನ ಗೆಲ್ತಾನೆ. ಯಾಕೆ ಅಂತ ಹೇಳಿದ್ರೆ ಸಮಾಜದ ಒಳಿತಿಗಾಗಿ, ತನ್ನ ಒಳಿತಿಗಾಗಿ ಕೂಡ ಅವನು ಕೆಲಸವನ್ನ ಮಾಡ್ಕೋತಾ ಇದ್ದಾನೆ. ಆದ್ರೆ ಎರಡನೇ ಮನುಷ್ಯ ಏನಿದ್ದಾನಲ್ಲ ಅವನು ಬರೀ ಮಾನವನಾಗೇನೆ ಉಳಿತಾನೆ. ಯಾಕೆ ಅಂತ ಹೇಳಿದ್ರೆ ಅವನು ಮಾನವೀಯತೆಯನ್ನ ಕಳೆದುಕೊಂಡಿದ್ದಾನೆ ಅನ್ನೋದು ನಮಗೆ ತುಂಬಾ ಎದ್ದು ಕಾಣುತ್ತೆ. ಅದಕ್ಕಾಗಿ ನಾನ್ ಹೇಳಲಿಕ್ಕೆ ಏನ್ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ಮಾನವೀಯ ಶಿಕ್ಷಣವೇ ತಂತ್ರಜ್ಞಾನಕ್ಕೆ ಜೀವ ತುಂಬುವಂತಹ ಶಕ್ತಿ ಇವತ್ತು ಇದೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಒಂದು ವೇದದ ನುಡಿಯನ್ನ ಹೇಳೋದಾದ್ರೆ ಋಗ್ವೇದದಲ್ಲಿ ಹೇಳ್ತಾರೆ ತಮಸೋಮ ಜ್ಯೋತಿರ್ಗಮಯ ಅಂತ ಹೇಳಿ. ಇದರ ಅರ್ಥ ಏನು ಅಂತಂದ್ರೆ, ಜ್ಞಾನದಿಂದ ಜ್ಞಾನದ ಎಡೆಗೆ, ಅಂಧಕಾರದಿಂದ ಬೆಳಕಿನ ಕಡೆಗೆ ನನ್ನನ್ನ ಕರೆದೊಯ್ಯು ಅಂತ ಹೇಳ್ಬಿಟ್ಟು. ಈ ವೇದ ವಾಕ್ಯ ನಮಗೆ ಏನನ್ನ ಹೇಳತ್ತೆ? ಜ್ಞಾನ ಅಂದ್ರೆ ಏನಿದೆ? ಬೆಳಕು. ಆದ್ರೆ ಅದು ನಮ್ಮ ಮಾನವೀಯ ಮೌಲ್ಯಗಳ ಬೆಳಕಿನಿಂದ ಪ್ರಕಾಶಮಾನವಾಗಬೇಕು. ಜ್ಞಾನವಿದ್ದರೂ ಮೌಲ್ಯಗಳಿಲ್ಲದ ಜ್ಞಾನ ಎಲ್ಲಿಗೆ ಹೋಗತ್ತೆ? ಅದು ಕತ್ತಲೆಯಲ್ಲೇ ಉಳಿಯತ್ತೆ. ಹಾಗಾಗಿ ನಾವು ಬರೀ ಜ್ಞಾನವನ್ನ ಪಡ್ಕೊಳ್ಳೋದಲ್ಲ, ಅದರ ಜೊತೆಗೆ ಮಾನವೀಯ ಮೌಲ್ಯವನ್ನು ಕೂಡ ಹೊಂದ್ಕೋಬೇಕು ಅಂತ ಹೇಳಿದ್ರೆ ತಪ್ಪಾಗಲ್ಲ. ಮಾನವೀಯ ಮೌಲ್ಯಗಳ ಅಗತ್ಯತೆ ಏನಿದೆ? ನಿಮ್ಗಳಿಗೆ ನನ್ನ ಮಾತನ್ನ ಕೇಳ್ತಾ ಅನಿಸ್ತಿರ್ಬೋದು, ಇವತ್ತಿನ ದಿನಗಳಲ್ಲಿ ಮಾನವೀಯ ಮೌಲ್ಯಗಳು ಇದವಾ ಅಥವಾ ಇರ್ಬೇಕಾ, ಇದ್ರ ಅಗತ್ಯತೆ ಏನು? ನೋಡಿ, ನಾವಿವತ್ತು ಮಾತಾಡ್ಬೇಕಾದ್ರೆ ಹೇಳ್ತೀವಿ ಇವತ್ತಿನ ಜನ ತುಂಬಾ ಸ್ಮಾರ್ಟು ತುಂಬಾ ಸ್ಮಾರ್ಟು ಅಂತ ಹೇಳಿ ಯೂಸ್ ಮಾಡ್ತೀವಿ. ಆದ್ರೆ ನಿಜವಾಗ್ಲೂ ನಮ್ಮ ಹೃದಯ ಸ್ಮಾರ್ಟ್ ಆಗಿದೆಯಾ ಅನ್ನುವಂಥದ್ದು ನಾವು ಪ್ರಶ್ನೆಯನ್ನ ಮಾಡ್ಕೋಬೇಕಾದಂತಹ ಪರಿಸ್ಥಿತಿನಲ್ಲಿ ಇವತ್ತು ಬಂದು ತಲುಪಿದ್ದೇವೆ. ತಂತ್ರಜ್ಞಾನ ಮಾನವೀಯ ಸ್ಪಂದನೆಯನ್ನು ಅಥವಾ ಮಾನವೀಯ ನಡವಳಿಕೆಯನ್ನು ಕಳೆದುಕೊಂಡು ಹೋಗ್ತಾ ಇದೆ. ಎಲ್ಲಿಗೆ? ಹಾಗಾದ್ರೆ ಶಿಕ್ಷಣದ ಹೊಣೆಗಾರಿಕೆ ಏನಿದ್ರಲ್ಲಿ? ಮಾನವೀಯತೆಯನ್ನ ಕಳ್ಕೊಂಡು ಹೋಗ್ತಾ ಹೋಗ್ತಾ ಈ ತರ ಪಡಿತಿರುವಂತಹ ಶಿಕ್ಷಣದ ಅವಶ್ಯಕತೆ ಇದೆಯಾ? ಮಾನವೀಯ ಶಿಕ್ಷಣ ವಿದ್ಯಾರ್ಥಿಯೊಳಗೆ ಸಹಾನುಭೂತಿಯನ್ನ ತುಂಬಿಸ್ಬೇಕು, ಸಹಕಾರವನ್ನ ತುಂಬಿಸ್ಬೇಕು, ಕರುಣೆಯನ್ನ ಬರುವಂತಹ ರೀತಿಯಲ್ಲಿ ಮಾಡಬೇಕು, ಅಥವಾ ನೈತಿಕತೆಯನ್ನ ಬೆಳೆಸುವಂತಹ ಕ್ರಿಯೆಯಲ್ಲಿ ತೊಡಗಬೇಕು. ಈ ಗುಣ ಇದ್ದರೆ ಮಾತ್ರ ತಂತ್ರಜ್ಞಾನ ಮಾನವ ಕಲ್ಯಾಣಕ್ಕೆ ಬಳಸಬಹುದು ಅಂತ ಹೇಳಿ ನನಗೆ ಅನಿಸ್ತಾ ಇದೆ.
ಇನ್ನೊಂದು ವೇದದ ನುಡಿಯನ್ನ ನೋಡೋದಾದ್ರೆ ಯಜುರ್ವೇದದ ಒಂದು ಮಂತ್ರ ಇದೆ, ಸಹನಾವವತು ಸಹನು ಭುನಕ್ತು ಸಹವೀರ್ಯಂ ಕರವಾವಹೈ ಅಂತ. ನಾವು ಮಕ್ಕಳಿಗೆ ಹೇಳ್ಕೊಡ್ತೀವಿ ಅಥವಾ ಬೇರೆಯವರು ಇದನ್ನ ಹೇಳೋದನ್ನ ಕೇಳಿದೀವಿ. ಇದರ ಅರ್ಥ ಏನು? ಸಹನಾವವತು ಸಹನೌ ಭುನಕ್ತು ಸಹವೀರ್ಯಂ ಕರವಾವಹೈ ಅಂತ ಹೇಳಿದ್ರೆ ನಾವಿಬ್ಬರೂ ಒಟ್ಟಾಗಿ ಕಲಿಯೋಣ, ಒಟ್ಟಾಗಿ ಬೆಳೆಯೋಣ, ಶಕ್ತಿ ಮತ್ತು ಜ್ಞಾನದಲ್ಲಿ ಸಹಕಾರಿಯಾಗೋಣ ಅಂತ ಅರ್ಥ. ಈ ಶ್ಲೋಕ ನಮ್ಮ ಶಿಕ್ಷಣದ ಮೂಲ ತತ್ವವನ್ನ ಹೇಳ್ತಾ ಇದೆ ಅಂತ ಹೇಳಿದ್ರೆ ಖಂಡಿತವಾಗಿಯೂ ಇದು ತಪ್ಪಾಗಲ್ಲ. ಯಾಕೆ ಅಂತ ಹೇಳಿದ್ರೆ ಸ್ಪರ್ಧೆಗಿಂತ ಸಹಕಾರವೇ ಶ್ರೇಷ್ಠ. ಇವತ್ತು ಇದು ಜಾಗತಿಕ ಸಾಮರ್ಥ್ಯವನ್ನ ನಿರ್ಮಾಣ ಮಾಡಲಿಕ್ಕೆ ಅಂತ ಇರುವಂತಹ ಕೀಲಕೈ ಅಂತ ಹೇಳಿದ್ರೆ ತಪ್ಪಾಗಲ್ಲ. ವಿದ್ಯಾರ್ಥಿಗಳಾಗಿರ್ಬೋದು, ಶಿಕ್ಷಕರಾಗಿರ್ಬೋದು ಅಥವಾ ಜ್ಞಾನಿಗಳಾಗಿರ್ಬೋದು, ಎಲ್ಲರೂ ನಾವು ಒಟ್ಟಾಗಿ ಬೆಳೆಯುವಾಗ ಮಾತ್ರ ಈ ಮಾನವೀಯ ತಂತ್ರಜ್ಞಾನವನ್ನ ಸರಿದಾರಿಯಲ್ಲಿ ನಡೆಸಲಿಕ್ಕೆ ಸಾಧ್ಯ ಅಂತ ಹೇಳಿ ನನಗೆ ಅನ್ನಿಸ್ತಾ ಇದೆ. ಜಾಗತಿಕ ಸಾಮರ್ಥ್ಯ ಅಂದ್ರೆ ಏನು? ಜಾಗತಿಕ ಸಾಮರ್ಥ್ಯ ಅಂತ ಹೇಳಿದ್ರೆ ಬರೀ ಇಂಗ್ಲಿಷನ್ನ ಮಾತಾಡೋದಲ್ಲ, ಅಥವಾ ಕಂಪ್ಯೂಟರ್ನ ನಮಗೆ ಹೇಗೆ ಬಳಸ್ಲಿಕ್ಕೆ ಬರುತ್ತೆ, ಹೇಗೆ ಯೂಸ್ ಮಾಡ್ಕೊಳ್ಳಿಕ್ ಬರುತ್ತೆ ಅನ್ನೋದು ಅಲ್ಲ. ಜಗತ್ತಿನಲ್ಲಿ ಜನರೊಂದಿಗೆ ನಾವು ಒಟ್ಟಾಗಿ ಗೌರವದಿಂದ ಅಥವಾ ಸಹಾನುಭೂತಿಯನ್ನು ತೋರಿಸ್ತಾ ಸಂವಹನದ ಕಡೆಗೆ ಅಥವಾ ಸಂವಹನವನ್ನ ನಡೆಸುವ ಸಾಮರ್ಥ್ಯವನ್ನ ಇರುವಂಥದ್ದನ್ನ ನಾನು ಜಾಗತಿಕ ಸಾಮರ್ಥ್ಯ ಅಂತ ಕರೀಲಿಕ್ಕೆ ಇಷ್ಟಪಡ್ತೀನಿ. ಒಬ್ಬ ವಿದ್ಯಾರ್ಥಿ ತಂತ್ರಜ್ಞಾನವನ್ನು ಉಪಯೋಗಿಸಿ ಪರಿಸರದ ರಕ್ಷಣೆ, ಹೊಸ ಮಾರ್ಗ ಕಂಡು ಹಿಡಿಯೋದಾಗಿರ್ಬೋದು, ಅಥವಾ ಬಡವರಿಗೆ ಸಹಾಯ ಮಾಡುವ ಆ್ಯಪ್ಗಳನ್ನ ನಿರ್ಮಾಣವನ್ನ ಮಾಡೋದಾಗಿರಬಹುದು, ಅಥವಾ ದೇಶದ ನಡುವಿನ ಅಂತರವನ್ನ ಸ್ವಲ್ಪ ಕಡಿಮೆ ಮಾಡಲಿಕ್ಕೆ, ಫಾರ್ ಎಕ್ಸಾಂಪಲ್ ನಾವಿವತ್ತೆಷ್ಟು ಆನ್ಲೈನ್ ಆ್ಯಪ್ಸ್ಗಳನ್ನು ವಿಡಿಯೋ ಕಾಲನ್ನು ಮಾಡಲಿಕ್ಕೆ ಉಪಯೋಗಿಸ್ತೇವೆ, ಕಾಲ್ಗಳನ್ನು ಮಾಡಲಿಕ್ಕೆ ಬೇರೆ ಯಾವುದೋ ದೇಶದಲ್ಲಿ ಇರೋರ ಜೊತೆ ಒಂದು ಕನೆಕ್ಟಿವಿಟಿನ ತಗೊಳ್ಳಿಕ್ಕೆ ಉಪಯೋಗಿಸ್ತೇವೆ. ಸೊ ಅವನಲ್ಲಿ ಆ ಜಾಗತಿಕ ಸಾಮರ್ಥ್ಯ ಮೂಡ್ತಾ ಇದೆ ಅಥವಾ ಮೂಡಿದೆ ಅನ್ನೋದು ನಮಗೆ ಅರ್ಥ ಆಗ್ತಾ ಇದೆ. ಆದ್ರೆ ಯಾವ ರೀತಿನಲ್ಲಿ ಅವನದನ್ನ ಹೇಗೆ ಬಳಸ್ಕೋತಾ ಇದ್ದಾನೆ ಅನ್ನುವಂಥದ್ದು ನಾವು ತುಂಬಾ ಅರ್ಥ ಮಾಡ್ಕೋಬೇಕಾದಂತಹ ವಿಷಯ. ಹಾಗೇನೆ ಇನ್ನೊಂದು ನನಗೆ ಈ ಶಿಕ್ಷಣ ಅಥವಾ ಮಾನವೀಯ ಶಿಕ್ಷಣದ ಮೂಲಕ ತಂತ್ರಜ್ಞಾನದಲ್ಲಿ ಜಾಗತಿಕ ಸಾಮರ್ಥ್ಯವನ್ನ ಅಭಿಪ್ರಪಡಿಸುವುದು ಹೇಗೆ ಅಂತ ಹೇಳಿ ಮಾತಾಡುವಾಗ ನನಗೇನ್ ಅನ್ಸುತ್ತೆ ಅಂತ ಹೇಳಿದ್ರೆ, ಶಿಕ್ಷಕರು ಹಾಗೇನೆ ಇವತ್ತಿನ ಯುವ ಜನರು ಏನಿದ್ದಾರೆ ಅವರು ಬಹಳ ದೊಡ್ಡ ಮುಖ್ಯ ಪಾತ್ರವನ್ನ ವಹಿಸ್ತಾರೆ ಅಂತ ಹೇಳ್ಬಿಟ್ಟು ಅನ್ಸುತ್ತೆ. ಯಾಕೆಂದ್ರೆ ಈಗ ನಾನೇನೆ ಒಂದು ಎಕ್ಸಾಂಪಲ್ ತಗೊಳ್ಳೋದಾದ್ರೆ, ಶಿಕ್ಷಕಿ ಆಗ್ಬಿಟ್ಟು ಪಾಠವನ್ನ ಮಕ್ಕಳಿಗೆ ಬರೀ ಬೋಧಿಸೋದಷ್ಟೇ ನನ್ ಕೆಲ್ಸ ಆಗಲ್ಲ. ಅಥವಾ ನಾನು ಅದನ್ನ ಹೇಗೆ ಅನ್ಕೋತೀನಿ ಅಂತಂದ್ರೆ, ಮಕ್ಳಿಗೆ ಹೋಗ್ಬಿಟ್ಟು ಏನು ಬುಕ್ಕಲ್ಲಿ ನಾಲೆಜ್ ಇದೆ, ಬುಕ್ಕಿಶ್ ನಾಲೆಜ್ ಇದೆ, ಅದನ್ನ ಕೊಟ್ಬಿಟ್ಟು at the end of the month ಸ್ಯಾಲ್ರಿನ draw ಮಾಡ್ಕೊಳ್ಳೋದು ಅಷ್ಟೇ ನನ್ನ ಕೆಲಸ ಅಂತ ಖಂಡಿತವಾಗ್ಲೂ ಅನ್ಕೊಳ್ಳೋದಿಲ್ಲ. ಅದ್ರ ಜೊತೆಗೆ ಒಂದಿಷ್ಟು ಮಾನವೀಯ ಮೌಲ್ಯಗಳನ್ನ ನಾನು ಅವರಿಗೆ ಬೋಧಿಸ್ತೀನಿ. ಯಾಕೆ ಅಂತ ಹೇಳಿದ್ರೆ ನನಗಿವತ್ತು ಅನಿಸ್ತಾ ಇದೆ, ಮಕ್ಕಳಲ್ಲಿ ಟೆಕ್ನಿಕಲ್ ನಾಲೆಜ್ ಸಿಕ್ಕಾಪಟ್ಟೆ ಇಂಪ್ರೂವ್ ಆಗ್ತಾ ಇದೆ, ಆದ್ರೆ ನಾವೇನು ಕಾಮನ್ ಸೆನ್ಸ್ ಅಂತ ಕರಿತೀವಿ ಅಥವಾ ನ್ಯಾಚುರಲ್ ಸೆನ್ಸ್ ಅಂತ ಹೇಳಿ ಕರಿತೀವಿ, ಇದೆಲ್ಲ ಇಲ್ವೇ ಇಲ್ಲ, ಬಹಳ ಬಹಳಷ್ಟು ಕಳ್ಕೊತಾ ಹೋಗ್ತಾ ಇದೆ. ನನಗಿನ್ನೂ ನೆನಪಿದೆ, ನಾನು ಶಾಲೆಯಲ್ಲಿದ್ದಾಗ ನನ್ನ ಟೀಚರ್ಸು ನನ್ನ ಬಗ್ಗೆ ವಿಚಾರಿಸ್ಕೊಳ್ಳಿಕ್ಕೆ ಅಥವಾ ಹೇಗೆ ಓದ್ತಿದ್ದೀನಿ, ಹೀಗೆ ಮನೆ ರೋಡ್ನಲ್ಲಿ ಪಾಸಾಗಿ ಹೋಗ್ಬೇಕಾದ್ರೆ ನಮ್ಮ ತಾಯಿಗೆ ಸಿಕ್ಕಿದಾಗ ನಮ್ಮ ತಾಯಿ ಅಂತಿದ್ರು, ಬನ್ನಿ ಒಳಗಡೆ ಬನ್ನಿ ಮೇಡಮ್, ಒಂದ್ ಲೋಟ ಕಾಫಿ ಕುಡ್ಕೊಂಡು ಹೋಗಿ. ಅಪ್ಪಿ ತಪ್ಪಿನೂ ನಾವು ಅವ್ರ ಮುಂದೆ ಕಾಲ್ ಮೇಲೆ ಕಾಲು ಹಾಕೊಂಡು ಕೂರೋದಾಗಿರ್ಬೋದು ಅಥವಾ ಅವ್ರ ಮುಂದೆ ಕೂರೋದಾಗಿರ್ಬೋದು, ಆ ಧೈರ್ಯವನ್ನ ಮಾಡ್ತಾ ಇರ್ಲಿಲ್ಲ. ಏಕೆಂತಂದ್ರೆ ಆ ರೀತಿಯಾದಂತಹ ಒಂದು ಮಾರಲ್ ವ್ಯಾಲ್ಯೂಸನ್ನ ನಮ್ಮ ಪೇರೆಂಟ್ಸ್ ನಮಗೆ ಹೇಳ್ಕೊಡ್ತಾ ಇದ್ರು. ಈಗಿನ ಮಕ್ಕಳಲ್ಲಿ ನೋಡ್ತಾ ನನಗೆ ಪೇರೆಂಟ್ಸ್ ಹೇಳ್ಕೊಡ್ತಿಲ್ಲ ಅಂತ ಖಂಡಿತವಾಗ್ಲೂ ನಾನು ಹೇಳಲ್ಲ, ಆ ಒಂದು ವ್ಯಾಲ್ಯೂಸು ಮಕ್ಕಳಲ್ಲಿ ತುಂಬಾ ಅಂದ್ರೆ ತುಂಬಾ ಕಡಿಮೆ ಆಗ್ತಾ ಇದೆ ಅಂತ ಅನಿಸ್ತಾ ಇದೆ. ಹೀಗೆ ನೋಡ್ತಾ ವಿದ್ಯಾರ್ಥಿಗಳ ಹೃದಯದಲ್ಲಿ ಅವರಿಗೆ ಇದ್ರ ಬಗ್ಗೆ ಏನು ಅನಿಸ್ತಾ ಇಲ್ವಾ, ನಾವು ತಪ್ಪನ್ನ ಮಾಡ್ತಿದೀವಿ ಅಥವಾ ಅದನ್ನ ತಿಳ್ಕೋಬೇಕು, ಅಥವಾ ಜಸ್ಟ್ ತಂತ್ರಜ್ಞಾನದ ಜ್ಞಾನವನ್ನ ಪಡ್ಕೊಂಡು ಹಣವನ್ನ ಗಳಿಕೆ ಮಾಡಿ ಹಣದ ಹಿಂದೆ ಹೋಗ್ಬೇಕು ಅಂತ ಹೇಳಿ ಯೋಚನೆ ಮಾಡ್ತಾ ಇದ್ದಾರಾ ಅನ್ನುವಂಥದ್ದು ಒಂದು ದೊಡ್ಡ ದೊಡ್ಡ ಪ್ರಶ್ನೆ. ಸೊ ಯುವಕರು ಏನಿದ್ದಾರೆ ಇವತ್ತಿನ ಒಂದು ಪ್ರಪಂಚದಲ್ಲಿ, ಈ ಒಂದು ಇಪ್ಪತ್ತೊಂದನೇ ಶತಮಾನದಲ್ಲಿ ತಂತ್ರಜ್ಞಾನ ಅನ್ನೋದು ಒಳ್ಳೇದಕ್ಕೆ ಬಳಸ್ಕೊತಾ ಇದ್ದಾರೆ ಅನ್ನೋಕ್ಕಿಂತ ಬೇಡದಿರೋದಕ್ಕೆ ಬಳಸ್ಕೊತಾ ಇರೋದೇ ಹೆಚ್ಚು. ಒಂದು ತಂತ್ರಜ್ಞಾನವನ್ನ ಹಣವನ್ನ ಪಡೀಲಿಕ್ಕೆ ಉಪಯೋಗಿಸ್ಕೊತಾ ಇದ್ದಾರೆ, ಇನ್ನೊಂದು ತಂತ್ರಜ್ಞಾನವನ್ನ ಸಮಾಜದ ಒಳಿತಿಗಾಗಿನೂ ಉಪಯೋಗಿಸ್ಕೊತಾ ಇದ್ದಾರೆ. ಅದ್ರ ಜೊತೆ ತಂತ್ರಜ್ಞಾನವನ್ನ ನೀವು ನೋಡ್ತಿರ್ಬೋದು, ಟೆರರಿಸಮ್ ಆಗಿರ್ಬೋದು, ಇನ್ನೇನೋ ಸೈಬರ್ ಫ್ರಾಡ್ಸ್ಗಳಾಗಿರ್ಬೋದು, ಇದೆಲ್ಲ ಮಾಡ್ತಿರೋದು ಯಾರೋ ಜ್ಞಾನ ಇಲ್ಲದೆ ಇರೋನಂತೂ ಖಂಡಿತ ಅಲ್ಲ. ಅವನು ನಿಜವಾಗ್ಲೂ ಸೂಪರ್ ನಾಲೆಜಬಲ್ ಅಂತೀವಲ್ಲ, ಆ ರೀತಿಯಾದಂತಹ ವ್ಯಕ್ತಿನೇ ಉಪಯೋಗಿಸ್ಕೊತಾ ಇರೋವಂಥದ್ದು. ಸೊ ಈ ಮೂರು ಉದಾಹರಣೆಗಳು ನಮ್ಮ ಕಣ್ಮುಂದೆ ಇರೋ ಅಂಥದ್ದು. ನಾವು ಚೂಸ್ ಮಾಡ್ಕೋಬೇಕು, ನಮಗೆ ಯಾವ್ದು ಬೇಕು, ಯಾವ್ದು ಸರಿ ಯಾವ್ದು ತಪ್ಪು. ನನಗೆ ಸರಿ ಅನ್ಸಿದ್ದು ಇನ್ನೊಬ್ರಿಗೆ ತಪ್ಪು ಅನಿಸ್ಬೋದು, ಅಥವಾ ಇನ್ನೊಬ್ರಿಗೆ ತಪ್ಪು ಅನ್ಸಿದ್ದು ನನಗೆ ಅದು ಸರಿ ಅಂತ ಅನಿಸ್ಬೋದು. ಇದನ್ನ ರೈಟ್ ವೇನಲ್ಲಿ ಗೈಡ್ ಮಾಡುವಂತಹ ಜವಾಬ್ದಾರಿ ಇವತ್ತು ಪೇರೆಂಟ್ಸ್ ಮೇಲೆ ಇದೆ. ಅದರ ಜೊತೆಗೆ ನಾವು ಶಿಕ್ಷಕರಾಗಿ ನಮ್ಮ ಮೇಲೆ ಖಂಡಿತವಾಗಿಯೂ ಇದೆ. ಕೊನೆಯದಾಗಿ ಈ ಒಂದು ನನ್ನ ಮಾತನ್ನ ತುಂಬಾ ಸಂಕ್ಷಿಪ್ತವಾಗಿ ಹೇಳ್ಬೇಕು ಅಂತ ಹೇಳಿದ್ರೆ, ಮಾನವೀಯ ಶಿಕ್ಷಣ ಮತ್ತು ತಂತ್ರಜ್ಞಾನ ಇವೆರಡು ಪರಸ್ಪರ ವಿರೋಧಿ ಅಲ್ಲ, ಖಂಡಿತವಾಗ್ಲೂ ಇದು ವಿರೋಧಿ ಅಲ್ಲ. ನನಗೇನನ್ಸುತ್ತೆ ಅಂದ್ರೆ ಇವೆರಡು ಒಂದು ಚಕ್ರಗಳ ಇದ್ದ ಹಾಗೆ, ಒಂದು ಜ್ಞಾನ ಮತ್ತೊಂದು ಮೌಲ್ಯ, ಇದೆರಡು ಚಕ್ರ. ಈ ಎರಡೂ ಸಮತೋಲನದಲ್ಲಿ ನಾವು ಸಾಗಿದಾಗ ಮಾತ್ರ ನಮ್ಮ ಜೀವನ ತುಂಬಾ ಸುಂದರವಾಗತ್ತೆ, ಅಥವಾ ಸುಸ್ಥಿತಿಯಲ್ಲಿ ಇರತ್ತೆ, ಅಥವಾ ಜಗತ್ತನ್ನ ನಾವು ಶಾಂತಿಯಾಗಿ ಒಳ್ಳೆ ರೀತಿಯಲ್ಲಿ ಒಳ್ಳೆ ದಾರಿಯಲ್ಲಿ ಹೋಗೋದನ್ನ ನಾವು ಕಾಣಬಹುದು. ತಂತ್ರಜ್ಞಾನದಲ್ಲಿ ಮಾನವೀಯ ಸ್ಪರ್ಶವಿದ್ದರೆ ಮಾತ್ರ ಅದು ಕೇವಲ ತಂತ್ರವಲ್ಲ, ಅದು ಮನಸ್ಸು ತಟ್ಟುವಂತಹ ಮಿರಾಕಲ್ ಆಗತ್ತೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಆದುದರಿಂದ ಶಿಕ್ಷಣದ ಬೆಳಕಿನಲ್ಲಿ ತಂತ್ರಜ್ಞಾನವನ್ನು ನಾವು ಮಾನವೀಯ ಮೌಲ್ಯಗಳೊಂದಿಗೆ ಬೆಳೆಸೋಣ ಅನ್ನೋದನ್ನ ಇವತ್ತಿನ ಈ ಕಾರ್ಯಕ್ರಮದ ಮೂಲಕ ಎಲ್ಲ ಕೇಳುಗರಿಗೆ, ಪೋಷಕರಿಗೆ, ಹಾಗೆ ಶಿಕ್ಷಕ ವೃಂದದವರಿಗೆ ತಂತ್ರಜ್ಞಾನವನ್ನ ಪಡ್ಕೊಂಡು ಆ ಒಂದು ಕಾರ್ಯದಲ್ಲಿ ತೊಡಗಿಸಿ ಸಮಾಜದಲ್ಲಿ ಹಣವನ್ನು ಗಳಿಸ್ತಿರುವಂತಹ ಎಲ್ಲ ತಂತ್ರಜ್ಞಾನರಿಗೂ ನಾನು ಹೇಳಲಿಕ್ಕೆ ಖಂಡಿತ ಇಷ್ಟಪಡ್ತೀನಿ. ಅದು ನಾಳೆಯ ಒಂದು ಶ್ರೇಷ್ಠ ಜಗತ್ತಿಗೆ ನಿಜವಾದ ಒಂದು ದಾರಿ ಅಂತ ಹೇಳಿದ್ರೆ ತಪ್ಪಾಗಲ್ಲ. ದಯವಿಟ್ಟು ನಾವು ಸಮಾಜದ ಒಳಿತಿಗಾಗಿ, ನಮ್ಮ ಒಳಿತಿಗಾಗಿ, ದೇಶದ ಒಳಿತಿಗಾಗಿ ಇದ್ರ ಬಗ್ಗೆ ತುಂಬ ಡೀಪಾಗಿ ಥಿಂಕ್ ಮಾಡಬೇಕು. ಎಸ್ಪೆಷಲಿ ಇವತ್ತಿನ ಯುವ ಜನರು ನೀವು ಕೇಳಿಸ್ಕೊತಾ ಇದ್ದೀರಾ ಆದರೆ ಒಂದು ಹತ್ತು ನಿಮಿಷವನ್ನಾದರೂ ಕೂತ್ಕೊಂಡು, ಹೌದಲ್ವಾ, ನಾನು ಹಣದ ಹಿಂದೆ ಓಡ್ತಾ ಇದ್ದೇನೆ, ಅಥವಾ ಬುಕ್ಕಿಶ್ ನಾಲೆಜ್ ಆಗಿರ್ಬೋದು, ತಂತ್ರಜ್ಞಾನವನ್ನು ನಾವು ಯಾವ ರೀತಿ ಯೂಸ್ ಮಾಡ್ಕೋತಾ ಇದ್ದೇವೆ ಅಂತ ಖಂಡಿತವಾಗ್ಲೂ ಕುತ್ಕೊಂಡು ಯೋಚನೆ ಮಾಡಿ ಅಂತ ಹೇಳ್ತಾ ನನ್ನ ಈ ಮಾತನ್ನ ಇವತ್ತಿಗೆ ಮುಗಿಸ್ತಾ ಇದ್ದೇನೆ. ಈ ಒಂದು ಕಾರ್ಯಕ್ರಮದಲ್ಲಿ ಅವಕಾಶ ಮಾಡಿಕೊಟ್ಟಂತಹ ಆಕಾಶವಾಣಿ ಭದ್ರಾವತಿ ಹಾಗೆಯೇ P S Institute of Technology and Management ಅವರಿಗೂ ಕೂಡ ನನ್ನ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
ಮಾನವಿಕ ಶಿಕ್ಷಣದ ಮೂಲಕ ತಂತ್ರಜ್ಞರಲ್ಲಿ ಜಾಗತಿಕ ಸಾಮರ್ಥ್ಯಗಳನ್ನು ಅಭಿವೃದ್ಧಿಪಡಿಸುವುದು ಹೇಗೆ ಈ ಕುರಿತು ಇದುವರೆಗೂ ಮಾಹಿತಿಯನ್ನು ನೀಡಿದವರು ಶಿವಮೊಗ್ಗದ ಪ್ಯಾಸಿಟೀಮ್ನ ಮಾನವಿಕತೆ ವಿಭಾಗದ ಸಹಾಯಕ ಪ್ರಾಧ್ಯಾಪಕರಾದ ದೀಕ್ಷಾ ಕಾಮತ್ ಅವರು.
ಶಿವಮೊಗ್ಗದ P E S Institute of Technology and Management ನಲ್ಲಿ ಈ ಶೈಕ್ಷಣಿಕ ವರ್ಷಕ್ಕಾಗಿ ವಿವಿಧ ಇಂಜಿನಿಯರಿಂಗ್ ಕೋರ್ಸ್ಗಳ ದಾಖಲಾತಿ ಆರಂಭವಾಗಿದ್ದು, ಲಭ್ಯವಿರುವ ಕೋರ್ಸ್ಗಳೆಂದರೆ C S C, I S C, E C E, M E, civil, E E E, A I and M L, C S D S, C S D ಹಾಗೂ ಕಂಪ್ಯೂಟರ್ ಇಂಜಿನಿಯರಿಂಗ್. ಉತ್ತಮ ಶಿಕ್ಷಣ, ಅತ್ಯುತ್ತಮ ಕಲಿಕಾ ವಾತಾವರಣವಿರುವ ಪಿಇಎಸ್ ಸಂಸ್ಥೆ ಸೇರಲು ಎಂಟು ಎರಡು ಒಂಬತ್ತು ಆರು ಮೂರು ಒಂದು ಏಳು ಆರು ಮೂರಕ್ಕೆ ಸಂಪರ್ಕಿಸಿ ಅಥವಾ ಶಿವಮೊಗ್ಗ ಸಾಗರ ರಸ್ತೆಯಲ್ಲಿರುವ ಪಿಇಎಸ್ ಕ್ಯಾಂಪಸ್ಗೆ ಭೇಟಿ ನೀಡಬಹುದು.
ಇದುವರೆಗೆ ನೈಪುಣ್ಯ ಕೌಶಲ್ಯ ಯಶೋಗಾಥೆ ಒಳಗೊಂಡ ಗೆಲುವಿನ ಗುಟ್ಟು ಕಾರ್ಯಕ್ರಮ ಸರಣಿ ಪ್ರಸಾರವಾಯಿತು. ನಿರ್ವಹಣೆ ಎಸ್ಆರ್ ಭಟ್, ಸಹಕಾರ ಸವಿತಾ, ಪ್ರಾಯೋಜಕರು ಪಿಇಎಸ್ ಸಮೂಹ ಶಿಕ್ಷಣ ಸಂಸ್ಥೆ ಶಿವಮೊಗ್ಗ. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದಿಂದ ಮೂಡಿಬಂತು.